ಸೊ ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ಹೊಸ ಶ್ರೀಕೃಷ್ಣ ವಿಡಿಯೋ, ಶ್ರೀಕೃಷ್ಣ ಪ್ರೈವೇಟ್ ಬಸ್ಗೆ ಬಸ್ ಮೋನ ತಂತೀನಿ ಸ್ನೇಹಿತರೆ. ಆ ವಿಡಿಯೋಗೆ ಒಂದು ಸ್ವಾಗತ. ಬನ್ನಿ ಸ್ನೇಹಿತರೆ, ಈ ಶ್ರೀಕೃಷ್ಣ ಬಸ್ ಬಗ್ಗೆ ಹಿಂಗೆ ಮುಂದೆ ಹೇಳ್ಕೊತ ಹೋಗೋಣ. ಬನ್ನಿ ಸ್ನೇಹಿತರೆ, ಈ ಶ್ರೀಕೃಷ್ಣ ಬಸ್ನ ಹೇಗಿದೆ ಅಂತ ತೋರಿಸ್ತೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ಶ್ರೀಕೃಷ್ಣ ಬಸ್ ನೋಡಿ ಈ ಥರ ಇದೆ. ಫುಲ್ಲು ಮುಂದ್ಗಡೆ ಈ ಥರ ತೋರಿಸ್ತಾ ಇದೆ ನೋಡಿ, ಯಾವ ಥರ ಕ್ರಿಯೇಟ್ ಮಾಡಿದ್ದಾರೆ ಅಂತ. ಫುಲ್ ಎಚ್ ಡಿ ಕ್ವಾಲಿಟಿಯಲ್ಲಿ ಲಿವರಿ ಕೂಡ ಅದೇ ಫುಲ್ಲು ಮಸ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಸ್ನೇಹಿತರೆ. ಈ ಲಿವರಿ ಬಂದುಬಿಟ್ಟು ಯಾರ್ದು ಅಂತ ಕೇಳ್ತಿದ್ದಾರೆ ಸ್ನೇಹಿತರೆ, ನಮ್ಮ ಸ್ಟಾರ್ ಗೇಮಿಂಗ್ ಕನ್ನಡ ಅವರು ಕ್ರಿಯೇಟ್ ಮಾಡಿದಂಥ ಈ ಲಿವರಿ. ಮತ್ತು ಈ ಲಿವರಿ ಬೇಕಪ್ಪ ಅಂದರೆ ನಮ್ಮ ಚಾನಲಲ್ಲಿ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಇದು ನೀವು ಕೂಡ ಲಿವರಿ ಡೌನ್ಲೋಡ್ ಮಾಡಿ, ಹಾಗೆ ಬಸ್ನ ಮೋಡ್ನ ಡೌನ್ಲೋಡ್ ಮಾಡಿ. ಬನ್ನಿ ಸ್ನೇಹಿತರೆ, ಒಳಗಡೆ ಪ್ಯಾಸೆಂಜರ್ಸ್ ಕೂಡ ಇದ್ದಾರೆ ನೋಡಿ. ಒಳಗಡೆ ಲೈಟ್ ಕೂಡ ಇದೆ, ಮೇಲ್ಗಡೆ ಲೈಟ್ ಕೂಡ ಯಾವ ಥರ ಒಳಗೈತೆ ನೋಡಿ. ಒಳಗೆ ಪ್ಯಾಸೆಂಜರ್ಸ್ ಕುಡಿತಾರೆ. ಇಲ್ಲಿ ನೋಡಿ ಶ್ರೀಕೃಷ್ಣ ಅಂತ ಈ ಕಡೆ ಬರ್ತಾವ್ರೆ ನೋಡಿ, ಯಾವ ಥರ ಐತೆ ಲಿವರಿ ಫುಲ್ ಎಚ್ ಡಿ ಕ್ವಾಲಿಟಿಯಲ್ಲಿ. ಮತ್ತು ರಿಯಲ್ ಲೈಫಲ್ಲಿ ಯಾರಾದರೂ ಇಲ್ಲಿ ಇದನ್ನು ಬಸ್ನ ನೋಡಿದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತು ಬ್ಯಾಕ್ ಸೈಡ್ಗೆ ಈ ಥರ ಇದೆ ನೋಡಿ. ಕೆಳಗಡೆ ಶ್ರೀ ಶ್ರೀ ನಮ್ಮ ನನ್ನ ಕಾಸ್ಟ್ ಹಿಂಡಿ ನೋಡಿ, ಇಲ್ಲಿ ವಿರಾಟ್ ಕೊಹ್ಲಿದು ಮತ್ತು ಲೋಗೋ ಹಾಕವ್ರೆ, ಮೇಲೆ ಶ್ರೀಕೃಷ್ಣನ ಫೋಟೋ ಹಾಕವ್ರೆ. ಮೇಲ್ಗಡೆ ಸ್ಟಾರ್ ಗೇಮಿಂಗ್ ಕನ್ನಡ ಅಂತ ಅಲ್ಲಿ ಅವರು ಯೂಟ್ಯೂಬ್ ಚಾನಲ್ದು ಲಿವರಿ ಕ್ರಿಯೇಟ್ ಮಾಡೋರಲ್ಲ, ಅವ್ರದ್ದು ಹೆಸರು ಹಾಕ್ಬಿಟ್ಟವ್ರ ಮೇಲೆ. ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ಈ ಲಿವರಿ. ನೋಡಿ ಸ್ನೇಹಿತರೆ, ಯಾವ ಥರ ಇದೆ. ಈ ಥರ ಈ ಸೈಡ್ ತೋರಿಸ್ಬೇಕಪ್ಪ ಅಂದರೆ ಈ ರೀತಿ ಅದೇ ಸೈಡ್ನೇ ಅದೇ ಹಂಗಿತ್ತಲ್ಲ, ಆ ಸೈಡ್ನೂ ಹಿಂಗೆ ಇದೆ. Full H D quality full ಮಸ್ತಾಗಿ ಲಿವರಿ ಕ್ರಿಯೇಟ್ ಆಗಿದೆ. ಮತ್ತು ಇದೇ ಥರ ಲಿವರಿ ಬೇಕಪ್ಪ ಅಂದರೆ ಕಮೆಂಟ್ ಮಾಡಿ ನಮ್ಮ ಚಾನಲಲ್ಲಿ. ಅವ್ರ ಚ ಅವ್ರ ಚಾನಲ್ ಹಂಗೆ ಕಮೆಂಟ್ ಮಾಡಿರಿ. ಏನಾದರೂ ಮೋಡ್ಗಳ ಬಗ್ಗೆ ಏನಾದರೂ ಬೇಕಪ್ಪ ಅಂದ್ರೆ ಕಮೆಂಟಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ನೋಡಿ ಮುಂದೆ ಈ ಥರ ಹಿಂಗಿದೆ ಫುಲ್ ಲುಕ್ಕು ಫುಲ್ ನೋಡಿ, ದೂರದಿಂದ ನೋಡ್ಬೇಕಪ್ಪ ಅಂದ್ರೆ ಫುಲ್ ಲುಕ್ ಕೊಡುತ್ತೆ ನೋಡಿ. ರೇಬಿನ್ನು ಮತ್ತು ಹಾರ ತುಂಬ ಖರ್ಚಾಗಿದೆ ಇದಕ್ಕೆ ಲಿವರಿ ಮಾಡೋಕ್ಕೆ ಅನಿಸುತ್ತೆ. ಮತ್ತು ಮೋಡ್ ಮಾಡೋಕ್ಕೂ ತುಂಬ ಖರ್ಚಾಗಿರಬೇಕು, ಲೇಟಾಗಿದೆ. ಮತ್ತು ಇದು ನೀವು ರಿಯಲಿಸ್ಟಿಕಲ್ಲಿ ನೋಡಿದರೆ ಕಮೆಂಟ್ ಮಾಡಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ಬೋರ್ಡ್ ಇದೆ ನೋಡಿ, ಯಾವ್ಯಾವ ಎಲ್ಲೆಲ್ಲಿ ತಿರುಗುತ್ತೆ ಅಂತ. ಗುನಗಲ್ ಬೈಪಾಸ್, ಬೇಲೂರು ಕ್ರಾಸ್, ಇದೆಲ್ಲ ತಿರುಗಾಡೋದು ಗೊತ್ತಿದ್ದಿರುತ್ತೆ. ನಿಮ್ಮ ಊರ ಹತ್ರನೇ ಇದ್ದರೆ ಈ ಬಸ್ಸು ನಿಮ್ಮ ಊರಿಗೆ ಬರ್ತಾ ಇದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಹಂಗೆ ಏನಾದರೂ ಇದು ಬಸ್ನ ಎಲ್ಲಾದರೂ ನಿಮಗೆ ಓಡಾಡುತ್ತಿದ್ದರೆ ಹಂಗೆ ಕಮೆಂಟ್ ಮಾಡಿಬಿಟ್ರಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಹಂಗಂದರೆ ಮತ್ತು ಬಸ್ ಬಗ್ಗೆ ಸ್ವಲ್ಪ ನೋಡೋಣ ಸ್ನೇಹಿತರೆ, ಯಾವ ಯಾವ ಥರ ಇದೆ ಅಂತ ನೋಡಿ ಸ್ನೇಹಿತರೆ. ಒಳಗಡೆ ಬಂದುಬಿಟ್ಟು ಇವು ಈ ಥರ ಇರುತ್ತೆ ನೋಡಿ. ಒಳಗಡೆ ಫೋಟೋ ಕೂಡ ಯಾರು ಮಾಡಿದ್ದಾರೆ. ಮೇಲೆ ಡೀಸೆಲ್ ಲೈಟು ಮತ್ತು ಸಿ ಸಿ ಟಿ ವಿ ಕೂಡ ಇದೆ ಒಳಗಡೆ. ಬಸ್ ಸೀಟ್ ರಿವ್ಯೂಸ್ ಗೌತಮ್ ಗೇಮಿಂಗ್ ಅಂತ ಈ ಮೋಡ್ನ ಕ್ರಿಯೇಟ್ ಮಾಡಿದ್ದಾರೆ. ನೋಡಿ, ಸ್ಟೇರಿಂಗ್ ವೀಲು ಚೆನ್ನಾಗಿದೆ, ಪವರ್ ಸ್ಟೇರಿಂಗ್ ಇದೆ. ಎಲ್ಲಾದರೂ ಹೊರಳಿದ್ರೆ ನಿಮಗೆ ಬೇಕನ್ನೋದು ಹೊಳುತ್ತೆ. ಮತ್ತು ಪವರ್ ಸ್ಟೇರಿಂಗ್ ಇದೆ, ಎಕ್ಸ್ಪ್ರೆಸ್ ಇದೆ, ಫುಲ್ಲು ಪವರ್ ಸ್ಟೇರಿಂಗು ಮತ್ತು ಮಸ್ತ್ ಕ್ರಿಯೇಟ್ ಮಾಡಿದ್ದಾರೆ ಮೋಡ್ನ. ನಿಮಗೆ ಈ ಮೋಡ್ ಬೇಕಪ್ಪ ಅಂದರೆ ನಮ್ಮ ಚಾನಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೀವು ಕೂಡ ಮೋಡ್ನ ಹಾಕೊಂಡು ಎಂಜಾಯ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ನೋಡೋಣ, ಹಂಗೆ ಎಂಜಾಯ್ ಮಾಡೋಣ ನಾವು ಕೂಡ. ನೋಡಿ ಸ್ನೇಹಿತರೆ, ರೋಡಲ್ಲಿ ಈ ಥರ ಕಾಣಿಸುತ್ತೆ ಬಸ್ ಇದು. ನೋಡಿ, ರೈಲ್ವೆ ಸ್ಟೇಷನ್ದಾಗಿ ಓಡಾಡೋ ಬಸ್ನ ಈ ಥರನೇ ಓಡಾಡಬೇಕಾಗುತ್ತೆ, ಕಮೆಂಟ್ ಮಾಡಿರಿ. ಮತ್ತು ಈ ಬಸ್ ನಿಮ್ಗೆ ಎಲ್ಲಾದರೂ ಕಾಣಿಸಿದ್ರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಸ್ನೇಹಿತರೆ, ಈ ಥರ ಬಸ್ ಇದು ಫುಲ್ಲು ಕ್ವಾಲಿಟಿ ಇವರು ಕೂಡ ಮಾಡಿದ್ದಾರೆ. ಅವರು ಸ್ಟಾರ್ ಗೇಮಿಂಗ್ ಕನ್ನಡ ಅಂತ. ನೋಡಿ, ಬಸ್ ಬಗ್ಗೆ ಹೇಳ್ಬೇಕಪ್ಪ ಅಂದರೆ ಏನಾದರೂ ಮೇಲ್ಗಡೆ ಅಲ್ಲೇ ಹೆಸರು ಹಾಕ್ಬಿಟ್ಟವ್ರೆ, ಶ್ರೀ ಹನುಮಾನ್ ಅಂತ ಇಲ್ಲಿ ಹಿಂದೆ ಬ್ಯಾಕ್ ಸೈಡ್ ಹಾಕವ್ರೆ. ಒಳಗಡೆ ಇದು ಬಂದ್ಬಿಟ್ಟು ಈ ಥರ ಫುಲ್ಲು ಎಚ್ ಡಿ ನೋಡಿ ಯಾವ ಥರ ಲೈಟ್ ಹೊಳೆಯುತ್ತೆ ಅಲ್ಲಿ ಮೂಲೆಯಲ್ಲಿ. ಮೇಲೆ ಬಂದ್ಬಿಟ್ಟು ಜೀಪ್ ಕೂಡ ಆ್ಯಡ್ ಮಾಡವ್ರೆ. ಮತ್ತು ಮುಂದ್ಗಡೆ ಬಂದ್ಬಿಟ್ಟು ಸ್ವಲ್ಪ ಏನೋ ಚಿತ್ರ ಇದೆ. ಮತ್ತು ಮೇಲೆ ಮಿರರು, ಹಿಂದ್ಗಡೆ ಪ್ಯಾಸೆಂಜರ್ಸ್ ಕೂಡ ಕಾಣ್ತಾರೆ. ಫುಲ್ಲು ಯಾವ ಥರ ಇದೆ ಹಂಗೆ ಅಂತ. ಸರಿ, ಈ ಮಸ್ತ್ ಬಗ್ಗೆ ಎಲ್ಲ ನೋಡಿದ್ರೆ ಇವಾಗ ಡೌನ್ಲೋಡ್ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಡೌನ್ಲೋಡ್ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ. ಇಲ್ಲಿ ಇಷ್ಟ ಆದರೆ ಲೈಕ್ ಲೈಕ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿದ್ರೆ ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಲೈಕ್ ಮಾಡ್ಬೇಕಂತ ಹೇಳ್ತೀನಿ ಸ್ನೇಹಿತರೆ, ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿಂದ ಲೈಕ್ ಮಾಡೋದು ಸಾರಿ ಬಸ್ ಗೇಮ್ನ ಹೆಂಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವಾಗ ಇಲ್ಲಿ ಬಂದಿದ್ದೀನಿ ನಾನು. ಇವಾಗ ಅವ್ರ ಯೂಟ್ಯೂಬ್ ಚಾನಲಲ್ಲಿ ಬಸ್ ಮಾಡಿದ್ದೆ ಎಲ್ಲ ಅಲ್ಲಿ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ನೀವು ಹೆಂಗೆ ಬರಬೇಕಪ್ಪ ಅಂದರೆ ಇಲ್ಲಿಗೆ ಮೋಡಿರೋದು ಯಾವ ಚಾನಲ್ ಇದೆ ಅಂತ ಗೊತ್ತಾಗಬೇಕಪ್ಪ ಅಂದರೆ ಇವಾಗ ನೋಡಿ ಸ್ನೇಹಿತರೆ, ಇವಾಗ ಬಂದುಬಿಟ್ಟು ನೀವು ನಮ್ಮ ಚಾನಲ್ ಇದು ಎಲ್ಲ ನೋಡಿ ಇಲ್ಲಿ ಈ ಥರ ಈ ನಮ್ಮ ಚಾನಲ್ ಬಂದುಬಿಟ್ಟು ನಮ್ಮ ಚಾನಲ್ ಓಪನ್ ಮಾಡಿ, ಇದು ನಮ್ಮ ವಿಡಿಯೋ ಓಪನ್ ಮಾಡಿ ನೋಡಿ ಇಲ್ಲಿ new Balaji B S six private bus mod released download now ಅಂತ ಇದೆಯಲ್ಲ, ನಮ್ಮ ಚಾನಲ್ ಇದೇ ಥರ ಏನಾದ್ರು ಬರ್ದಿರ್ತೀವಿ, ಅಲ್ಲಿ ಅಲ್ಲಿ ಕ್ಲಿಕ್ ಮಾಡಬೇಕು. ಅದು ಚ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ನೋಡಿ ಇಲ್ಲಿ ಮೋರ್ ಅಂತ ಇದೆಯಲ್ಲ, ಮೋರ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಬಿಟ್ಟು ಹಂಗೆ ತಳಗೆ ಬರಬೇಕು. ಸ್ವಲ್ಪ ಸ್ವಲ್ಪ ಹಂಗೆ ತಳಗೆ ಬಂದರೆ ನೋಡಿ Balaji B S six P U T bus mod download ಅಂತಿದೆ ನೋಡಿ. ನಿಮಗೆ ಬಸ್ ಮಾಡಿದ್ದು ಮತ್ತು ಎರಡನೇ ನೋಡಿ Balaji bus livery download. Balaji ಇದು ಲಿವರಿ ಬೇಕಪ್ಪ ಅಂದರೆ ಲಿವರಿ ಇದೆ. ಬಾಲಾಜಿ ಬಸ್ ಟೆಂಪ್ಲೇಟ್ ಡೌನ್ಲೋಡ್ ಅಂದರೆ ಇದು ಲಿವರಿ ಮಾಡೋಕ್ಕಿಂತ ನೀವು ಏನಾದರೂ ಲಿವರಿ ಮಾಡ್ತಿದ್ರೆ ಈ ಟೆಂಪ್ಲೇಟ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾವ ಥರ ಅನಿಸುತ್ತೆ ಆ ಥರ ಲಿವರಿ ಡೌನ್ಲೋಡ್ ಮಾಡ್ಕೊ ಡೌ ಲಿವರಿ ಮಾಡಿಬಿಟ್ಟು ನಿಮ್ಮ ಬಸ್ಗೆ ಹಾಕ್ಕೊಂಡು ನೀವು ಕೂಡ ರಿವ್ಯೂ ರಿವ್ಯೂ ಮಾಡ್ಬೋದು.
ಸ್ನೇಹಿತರೆ, ಇವಾಗ ಬಂದುಬಿಟ್ಟು ನೋಡಿರಿ, ಇವಾಗ ಡೌನ್ಲೋಡ್ ಮಾಡ್ದಂಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, Balaji basics P V T bus mod download ಅಂತ ಇದೆ ನೋಡ್ರಿ. ಇಲ್ಲಿ ಇಲ್ಲಿ ಕಾಣಿಸುತ್ತಲ್ಲ ನೋಡಿ, ಕೆಳಗಡೆ ಲಿಂಕ್ ಕೊಟ್ಟಿರ್ತಾರೆ ಶೇರ್ ಮಾಡಿಸೋದು, ಆ ಥರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಡೈರೆಕ್ಟ್ ಬಂದುಬಿಟ್ಟು ಶೇರ್ ಮಾಡಿಸಿಗೆ ಬರುತ್ತೆ. ಇವಾಗ ನೋಡಿ, ಇಲ್ಲಿ ಶೇರ್ ಮಾಡಿಸ್ ಬಂದ ತಕ್ಷಣ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತಿದೆ ನೋಡ್ರಿ, ಇಲ್ಲಿ ಕಾಣಿಸುತ್ತಾ? ಇಲ್ಲಿ ನೋಡಿ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಸೊ ಅಡ್ವರ್ಟೈಸ್ ಬರುತ್ತೆ, ಹಂಗೆ ಕ್ಲಿಯರ್ ಬ್ಯಾಕ್ ಹೊಡಿರಿ. ಮತ್ತು ಡೌನ್ಲೋಡ್ ಲಿಂಕ್ ರೆಡಿ ಅಂತ ಬರುತ್ತೆ ನೋಡಿ, ಅವಾಗ ಕ್ಲಿಕ್ ಮಾಡಿ. ಇವಾಗ ಸ್ಟಾರ್ಟ್ ಡೌನ್ಲೋಡ್ ಅಂತ ಬರುತ್ತೆ. ಇವಾಗ ಮತ್ತೊಂದು ಸರಿ ಕ್ಲಿಕ್ ಮಾಡಿ, ಮತ್ತೆ ಬ್ಯಾಕ್ ಬನ್ನಿ. ನೋಡಿ, ಇವಾಗ ಇಲ್ಲಿ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿರಿ, ಡೌನ್ಲೋಡ್ ಆಗುತ್ತೆ. ಸ್ವಲ್ಪ ವೇಟ್ ಮಾಡಬೇಕು. ಸ್ನೇಹಿತರೆ ನೋಡಿ, ಇವಾಗ ಲಿವರಿ ಬೇಕು ಅಂದರೆ ಲಿವರಿ ಕೂಡ ಡೌನ್ಲೋಡ್ ಮಾಡಬೇಕು. ಅದನ್ನು ಅದನ್ನು ಲಿಂಕ್ ಕೊಟ್ಟಿರ್ತೀನಿ. ಸ್ಟಾರ್ ಗೇಮಿಂಗ್ ಕನ್ನಡ ಅವ್ರ ಚಾನಲಲ್ಲಿ ಹೋಗಿ ಇರುತ್ತೆ ಇದು ಲಿವರಿ. ಪಾಸ್ವರ್ಡ್ ಇರುತ್ತೆ ಲಿವರಿಗೂ. ಬಸ್ ಮಾಡಿ ಪಾಸ್ವರ್ಡ್ ಇರೋಂಗಿಲ್ಲ, ಫುಲ್ ಎಂಜಾಯ್ ಮಾಡಿ ಬಸ್ ಮಾಡು. ಮತ್ತು ಲಿವರಿಗೆ ಪಾಸ್ವರ್ಡ್ ಇರುತ್ತೆ, ಪಾಸ್ವರ್ಡ್ನ ತೊಗೊಂಡ್ಬಿಟ್ಟು ಲಿವರಿ ಡೌನ್ಲೋಡ್ ಮಾಡಬೇಕಾಗುತ್ತೆ. ಬನ್ನಿ ಸ್ನೇಹಿತರೆ, ಇವಾಗ ಡೌನ್ಲೋಡ್ ಮಾಡಿದ್ದೀನಿ, ಯಾವ ಥರ ನಿಮ್ಗೆ ಬಸ್ ಮಾಡಲ್ ಹಾಕೋದು ಅಂತ ತಿಳಿಸ್ತೀನಿ. ಬನ್ನಿ ಸ್ನೇಹಿತರೆ, ಎಲ್ಲಿ ಸ್ಕಿಪ್ ಮಾಡಿದೆ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಏನಾದರೂ ಇದು ಎರಡು ನೋಡಿ, ಇವಾಗ ಬಸ್ಸು ಮತ್ತು ಜೆಡ್ ಎಚ್ ಆರ್ ಆ್ಯಪ್ ಎರಡು ಇರಬೇಕಾಗುತ್ತೆ. ಮತ್ತು ಈ ಆ್ಯಪ್ ಎರಡು ಇರಲಿಲ್ಲಪ್ಪ ಅಂದರೆ ನಿಮ್ಗೆ ಏನು ಓಪನ್ ಆಗಲ್ಲ, ಗೇಮ್ ಓಪನ್ ಆಗಲ್ಲ, ಮತ್ತು ಜೆಡ್ ಎಚ್ ಆರ್ ಓಪನ್ ಆಗಲ್ಲ. ಏನು ನೀವು ಹುಡ್ಕಾಡಬೇಡ್ರಿ. ಮತ್ತು ಇದು ಯಾವ ಬಸ್ ಗೇಮ್ ಅಂತ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತ ಈ ಬಸ್ ಗೇಮು. ಮತ್ತು ಇದು ಈ ಕಡೆ ಇದು ನೋಡಿ, ಇದು ಈ ಆ್ಯಪ್ ಬಂದುಬಿಟ್ಟು ಡೆಜರ್ಟ್ ಸಾರಿ ಜೆಡ್ ಎಚ್ ಆರ್ ಅಂತಿದೆ ಆ್ಯಪು. ಇವಾಗ ಏನು ಓಪನ್ ಮಾಡಬೇಕಪ್ಪ ಅಂದರೆ ನೀವು ಜೆಡ್ ಎಚ್ ಆರ್ ಓಪನ್ ಮಾಡಬೇಕಾಗುತ್ತೆ. ಡೆಸರ್ಟ್ ಜೆಡ್ ಸಾರಿ ಏನಾದ್ರು ಬರ್ತಾಯಿದೆ ಡೆಜ ಜಡ್ಜ್ so sorry Z H R open ಮಾಡಿದ ತಕ್ಷಣ ಡೌನ್ಲೋಡ್ ಅಂತಿದೆ ನೋಡಿ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮೂರು ಆ್ಯಪ್ ಇದು ಬರುತ್ತೆ ನೋಡಿ, ಟಿಕೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಡೇಟ್ ಮೇಲೆ ಹೊಡೀರಿ. ಡೇಟ್ ಮೇಲೆ ಯಾಕೆ ಹೊಡಿಬೇಕಪ್ಪ ಅಂದರೆ ನಿಮಗೆ ಫಸ್ಟ್ ಲಾಸ್ಟಲ್ಲಿ ಬರುತ್ತೆ, ಎಲ್ಲಾದರೂ ಹುಡ್ಕಾಡ್ಬೇಕಾಗುತ್ತೆ, ಭಾಳ ಭಾಳ ಲೇಟ್ ಆಗುತ್ತೆ. ಸೊ ನೋಡಿ ಸ್ನೇಹಿತರೆ, ಇವಾಗ ನೋಡಿ ಇಲ್ಲಿ ಲಾಸ್ಟಲ್ಲಿ ಬಂದಿರುತ್ತೆ ನೋಡಿ, Balaji B S six T N private bus mod P R ಅಂತ ಇದೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ಸತಿ ಕ್ಲಿಕ್ ಮಾಡಿರಿ ನೋಡಿ, ಆ ಥರ ಒಂದು ಒಂದೇ ಸಾರಿ ಕ್ಲಿಕ್ ಮಾಡಿದ ತಕ್ಷಣ ಎಕ್ಸ್ಟ್ರಾ ಕೇರಿಂದ ಬರುತ್ತೆ ನೋಡಿ, ಎಕ್ಸ್ಟ್ರಾ ಕೇರ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಪಾಸ್ವರ್ಡ್ ಇದೆ ಅಂತ ಹೇಳಿದ್ನೆ ನೋಡಿ. ಸೊ ಬಸ್ ಮೋಡ್ಗೆ ಪಾಸ್ವರ್ಡ್ ಇಲ್ಲ ಅಂತ ಹೇಳಿಬಿಟ್ಟಿದ್ದೆ ಸ್ನೇಹಿತರೆ, ಸಾರಿ. ಬಸ್ ಮೋಡ್ಗೆ ಕೂಡ ಪಾಸ್ವರ್ಡ್ ಇದೆ, ಅಲ್ಲಿ ಕೇಳಲ್ಲ ಪಾಸ್ವರ್ಡು, ಬಂದು ಇಲ್ಲಿ ಕೇಳುತ್ತೆ. ಇವಾಗ ಇಲ್ಲಿ ಪಾಸ್ವರ್ಡ್ ಹಾಕ್ಬೇಕಾಗುತ್ತೆ ಏನಂತೇಳಿ ಸ್ನೇಹಿತರೆ. ಆ ವಿಡಿಯೋನ ಫುಲ್ ನೋಡಿಬಿಟ್ಟು ಬಸ್ ಮಾಡೋದು, ಅಲ್ಲಿ ಪಾಸ್ವರ್ಡ್ ಕೊಟ್ಟಿರ್ತಾರೆ ಒಂದು ಎಲ್ಲೋ ಒಂದು ಕಡೆ, ಆ ಪಾಸ್ವರ್ಡ್ನ ನೋಡಿಬಿಟ್ಟು ನೀವು ಇಲ್ಲಿ ಹಾಕ್ಬೇಕಾಗುತ್ತೆ ತಂದು. ಸ್ನೇಹಿತರೆ, ನಾನು ಇವಾಗ ಪಾಸ್ವರ್ಡ್ ಹಾಕ್ತೀನಿ ನೋಡಿರಿ. ನೋಡಿ ಸ್ನೇಹಿತರೆ, ಇವಾಗ ನಾನು ಪಾಸ್ವರ್ಡ್ ಹಾಕಿದ್ದೀನಿ. ಪಾಸ್ವರ್ಡ್ ಹಾಕಿಬಿಟ್ಟು ನೀವು ಓಕೆ ಅಂತ ಹೊಡೆದ್ಮೇಲೆ ಅದು ಎಕ್ಸ್ಟ್ರಾ ಆಗುತ್ತೆ. ನೋಡಿ, ಈ ಥರ ಆಗುತ್ತೆ. ಫುಲ್ ಲೋಡಿಂಗ್ ಆಗಲ್ಲ, ಸ್ವಲ್ಪ ಅಷ್ಟರಲ್ಲಿ ಆಗಿಬಿಡುತ್ತೆ. ನಿಮ್ದು ಏನಾದರೂ ಸ್ಟೋರೇಜ್ ಫುಲ್ ಆಗಿದ್ರೆ ಭಾಳ ತನಕ ಆಗುತ್ತೆ. ಸರಿ, ಅದು ನೋಡಿರಿ, ಹಾಗೆ ಸ್ವಲ್ಪ ತ ಮೇಲೆ ತಗೋ ಮೇಲಿಂದ ತಳಗೆ ತೊಗೋಬೇಕಾಗುತ್ತೆ. ಸ್ವಲ್ಪ ಇದು ಬಂದಿದೆ ನೋಡಿ, ಇಲ್ಲಿ ಸ್ವಲ್ಪ ಬಂದಿದೆ ನೋಡಿರಿ ಇಲ್ಲಿ ಸ್ನೇಹಿತರೆ. ಇಲ್ಲಿ ಕಾಣೋದು ನೋಡಿ, Balaji B S six T N private bus B R bus E mod ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ಸ್ವಲ್ಪ ಒತ್ತಿ ಹಿಡಿಬೇಕು, ಒತ್ತಿ ಹಿಡ್ಕೋಬೇಕಾಗುತ್ತೆ.
ಅಂದರೆ ಹಂಗೆ ಯಾರಾದರೂ ನಾವು ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರ ಸಬ್ಸ್ಕ್ರೈಬ್ ಮಾಡ್ಕೋದು ಅಂದ್ರೆ ಮರಿಬೇಡ್ರಿ.
ಒತ್ತಿ ಹಿಡ್ಕೊಂಡ ತಕ್ಷಣ ಮತ್ತು ಇಲ್ಲಿ ಕಟ್ ಅಂತ ಆಪ್ಷನ್ ಬರುತ್ತೆ ನೋಡಿ, ಕಟ್ ಮೇಲೆ ಕ್ಲಿಕ್ ಮಾಡಿ ಒಂದೇ ಸತಿ.
ಮತ್ತು ವಿಡಿಯೋಗೆ ಲೈಕ್ ಮಾಡೋದಂತೂ ತಪ್ಪದೆ ಮರಿಬೇಡ್ರಿ.
ಆಯ್ತು, ಇವಾಗ ಕಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಮೇಲ್ಗಡೆ ಮೇಲೆ ಬಂದುಬಿಟ್ಟು ಡೌನ್ಲೋಡ್ ಅಂತಿದೆ ನೋಡಿ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಡಿವೈಸ್ ಸ್ಟೋರೇಜ್ ಕ್ಲಿಕ್ ಮಾಡಬೇಕು.
ಹಂಗೆ ಯಾರಾದರೂ ಇನ್ನೂ ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಆಡ್ತಿದ್ರೆ ಈ ಥರ ಏನೋ ಗೊತ್ತಿರಲ್ಲ ಅಂದರೆ ನಮಗೆ ಏನಾದರೂ ಬಸ್ ಗೇಮ್ ಬಗ್ಗೆ ಏನಾದರೂ ಗೊತ್ತಿಲ್ಲಪ್ಪ ಅಂದರೆ ನಮಗೆ ಕಮೆಂಟ್ ಹಾಕ್ರೆ.
ಸ್ವಲ್ಪ ಹಂಗೆ ಇಲ್ಲಿ ನೋಡಿ, ಸ್ವಲ್ಪ ಹೊರಗಡೆ ಬರುತ್ತೆ. ಇಲ್ಲಿ ಬಸ್ ಸೀಡ್ ಅಂತ ಬಸ್ ಸೀಡ್ ಮೇಲೆ ಕ್ಲಿಕ್ ಮಾಡಬೇಕು.
ಕಮೆಂಟ್ ಹಾಕಿದ ತಕ್ಷಣ ನಮ್ಗೆ ನಿಮಗೆ ರಿಪ್ಲೈ ಕೊಟ್ಬಿಟ್ಟು ಏನಾದರೂ ಸ್ವಲ್ಪ ಸಮಸ್ಯೆ ನಿಮಗೆ ಏನಾದರೂ ಇದ್ದರೆ ನಾವು ನಿಮಗೆ ಪರಿಹಾರ ಕೊಡ್ತೀವಿ.
ಇಲ್ಲಿ ನೋಡಿ, ಮೋಡ್ಸ್ ಇದೆಯಲ್ಲ, ಮೋಡ್ಸ್ ಮೇಲೆ ಮೋಡ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ನಾನು ಇವಾಗ ಹಾಕಿದ್ದೀನಿ ನೋಡಿ.
ಮತ್ತು ಇನ್ನೂ ಬಸ್ ಬಗ್ಗೆ ಏನೋ ನಮ್ಗೆ ಏನೂ ಗೊತ್ತಿಲ್ಲಪ್ಪ ಅಂದ್ರೆ ಕಮೆ ಅದನ್ನು ಕಮೆಂಟ್ ಹಾಕಬೇಕು.
ಇಲ್ಲಿ ಮತ್ತೊಂದು ಸತಿ ನಿಮಗೆ ತೋರಿಸ್ಬೇಕಾದ್ರೆ ಹಾಕ್ತೀನಿ. ಇಲ್ಲಿ ಬಂದುಬಿಟ್ಟು ಅದನ್ನು ಇದು ಮಾಡಬೇಕಾಗುತ್ತೆ.
ತಪ್ಪದೆ ಎಲ್ಲರೂ ಕಮೆಂಟ್ ಹಾಕ್ಬಿಟ್ರಿ.
ಇಲ್ಲಿ ಬಂತು ಪ್ಲೇಸ್ ಮಾಡಿ ಪ್ಲೇಸ್ ಮಾಡಬೇಕಾಗುತ್ತೆ ನೋಡಿ.
ಮತ್ತು ವಿಡಿಯೋ ಹೆಂಗೈತೆ ಅಂತ ಅದನ್ನೂ ಒಂದು ಕಮೆಂಟ್ ಹಾಕ್ಬಿಡ್ರಿ.
ಪ್ಲೇಸ್ ಮಾಡಬೇಕಾಗುತ್ತೆ ನಾವು ನೋಡಿ, ಈ ಸಲ ಹೊಡೆದ್ರೆ ಬಂದು ನೋಡಿ, ಈ ಥರ ಇದು ಆಗಿಬಿಡುತ್ತೆ.
ಹಾಗೆ ನಮಗೂ ಸ್ವಲ್ಪ ಖುಷಿ ಆಗುತ್ತೆ. ಎಲ್ಲರೂ ಲೈಕ್ ಮಾಡಿರಿ. ಮತ್ತು ನಿಮ್ಗೆ ಲೈಕ್ ಇಷ್ಟನೇ ಯಾಕೆ ಬಂದಿಲ್ಲಪ್ಪ, ನೀವು ವಿಡಿಯೋ ಯಾಕೆ ಹಾಕಿಲ್ಲಪ್ಪ ಅನ್ ಅನ್ಬ ಅಂತ ಅನ್ ಕೇಳ್ತಿದ್ರೆ ಸ್ನೇಹಿತರೆ, ಇಷ್ಟು ದಿವಸ ಎಕ್ಸಾಮ್ ಇತ್ತು, ಎಕ್ಸಾಮ್ ಮುಗಿಸ್ಬಿಟ್ಟು ಈಗ ಇವಾಗ ಇಷ್ಟು ನಾ ವಿಡಿಯೋ ಹಾಕ್ಬೇಕಾಗಿತ್ತು.
ಇಲ್ಲಿ ಇವಾಗ ಬಂದಿದೆ ಸ್ನೇಹಿತರೆ. ಇವಾಗ ಅಲ್ಲಿ ಬಸ್ ಗೇಮಲ್ಲಿ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಬಸ್ ಗೇಮಲ್ಲಿ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಬಸ್ ಗೇಮ್ನ ನಾನು ಓಪನ್ ಮಾಡಿದ್ದೀನಿ ಇವಾಗ ನೋಡಿ.
ಆದರೆ ಸ್ವಲ್ಪ ಮೊಬೈಲು ಪ್ರಾಬ್ಲಮ್ ಆಗಿತ್ತು.
ಇವಾಗ ಎಲ್ಲಿ ಬರುತ್ತೆ ಅಂತ ಹೇಳುತ್ತೆ ನೋಡಿರಿ.
ಮೊಬೈಲ್ ಪ್ರಾಬ್ಲಮ್ ಸ್ವಲ್ಪ ಅಂದರೆ ಅಷ್ಟು ಭಾಳ ಪ್ರಾಬ್ಲಮ್ ಆಗಿರಲಿಲ್ಲ.
ಇಲ್ಲೇ ಸ್ಕಿಪ್ ಮಾಡಿದೆ ನೋಡಿರಿ, ಇವಾಗ ಎಲ್ಲಿ ಬರುತ್ತೆ ಅಂತ ಹಂಗೆ ನೋಡ್ರಿ ಕ್ಲೀನಾಗಿ.
ಯಾಕಂದರೆ ಮೊಬೈಲು ಎಷ್ಟು ಭಾಳ ಸ್ಟ್ರೀಕ್ ಹಿಡಿತಾಯಿತ್ತು.
ಎಷ್ಟುವರೆಗೂ ಇವರು ನೋಡಿದರೆ ಇನ್ನೊಂದು ಸ್ವಲ್ಪ ನೋಡಿ, ಇಲ್ಲಿ ಗೊತ್ತಾಗ್ಬಿಡುತ್ತೆ ನೋಡಿ ಸ್ನೇಹಿತರೆ.
ಅದಕ್ಕೆ ಮೊಬೈಲ್ ಇನ್ನೊಂದು ತೊಗೋಬೇಕಂತೇಳಿ ಭಾಳ ಇದು ಮಾಡಿದೆ. ಅಂದ್ರೆ ಮೊಬೈಲ್ ತೊಗೊಳಕ್ಕಾಗಲಿಲ್ಲ.
ಇವಾಗ ಇಲ್ಲಿ ಗ್ಯಾರೇಜ್ ಮೇಲೆ ಗ್ಯಾರೇಜ್ ಇದೆ ನೋಡ್ರಿ ಸ್ನೇಹಿತರೆ.
ಅದಕ್ಕೋಸ್ಕರ ಸ್ನೇಹಿತರೆ, ಇದೇ ಮೊಬೈಲಲ್ಲಿ ಮತ್ತೆ ವಿಡಿಯೋ ಹಾಕೋಣ ಅಂತ ಬಂದುಬಿಟ್ಟೆ.
ಈ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಬೇಕು.
ಈ ಥರ ಎರಡು ಗೇಮ್ ಇದ್ದಾವೆ, ಎರಡು ಮತ್ತು ಫ್ರೀ ಫೈರ್ ಇದೆ ಒಂದಿದೆ, ಇದೊಂದಿದೆ.
ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಇವಾಗ ನಾನು ಎರಡು ಬಸ್ ಇದೆ. ಈಗ ಇಲ್ಲಿ ಅದು ಮೋಡ್ ಬರೋವರೆಗೂ ಹಂಗೆ ಇದು ಹಾಕ್ತಾ ಹೋಗ್ಬೇಕು.
ನಿಮ್ಗೆ ಯಾವ ಗೇಮ್ ಯಾವ ವಿಡಿಯೋ ಬೇಕು ಅಂದರೆ free fire lover free fire lover ಹಾಕಂತಕಿ, ಬಸ್ಸಿಡ್ ಬಸ್ ಲವರ್ ಬಸ್ಸಿಡ್ ಅಂತ ಹಾಕ್ರಿ.
ಒಂದು ಬಾಂಚ್ ಇದೆ ನೋಡಿರಿ, ಆ ಬಾಂಚ್ ಹಂಗೆ ಒಂದು ಯಾವ್ದಾದ್ರು ಹೊಡೀರಿ.
ಏನು ನೋಡೋಣ, ಹಂಗೆ ಮುಂದೆ ಮುಂದೆ ಹೋಗಿದ ತಕ್ಷಣ ಯಾವ್ಯಾವ ವಿಡಿಯೋ ಬರುತ್ತೆ ನಮ್ಗೆ ಯಾವ ಯಾವ ವಿಡಿಯೋ ಹಾಕೋಣ.
ಬಾಂಚ್ ಹಂಗೆ ಒಂದು ಹೊಡೆದು ಇವಾಗ ಬಸ್ ಹಂಗೆ ಬರೋದು ವೇಟ್ ಮಾಡಬೇಕು ನೋಡಿ. ಇವಾಗ ಎರಡನೇ ಬಸ್ ಬರುತ್ತೆ.
ಮತ್ತು ಇದೇ ಒಳಗಡೆ ನೋಡ್ಬೇಕಪ್ಪ ಅಂದ್ರೆ ಈ ಥರ ಇದೆ.
ನೀವು ಯಾವ ಮೋಡ್ ಹಾಕಿರ್ತೀರ ಆ ಮೋಡ್ ಎಲ್ಲ ಬರುತ್ತೆ.
ನಿಮ್ಗೆ ಒಳಗಡೆ ಏನಾದರೂ ಸ್ವಲ್ಪ ಚಿಂತೆ ಆಗಿದೆ ನೋಡಿ.
ಆ ಮೋಡ್ ಕೇಳ್ಬೇಕಂದ್ರೆ ಫುಲ್ ಲಾಸ್ಟಲ್ಲಿ ಇರುತ್ತೆ ನೋಡಿ.
ಸ್ಟೇರಿಂಗ್ ವೀಲ್ ಯಾವ ಥರ ಓಡಾಡುತ್ತೆ, ಫುಲ್ ಪವರ್ ಸ್ಟೇರಿಂಗ್ ಇದೆ.
ಹಂಗೆ ಇನ್ನೊಂದ್ಸತಿ ಕ್ಲಿಕ್ ಮಾಡಬೇಕು ಹಂಗೆ ಇನ್ನೊಂದು ಮೋಡ್ ಬರುತ್ತೆ.
ಮತ್ತು ಹಾರ ಕೂಡ ಯಾರು ಮಾಡ್ಯಾರ ನೋಡಿ, ಒಳಗಡೆ ಏನು ಥರ ಚಿಂದೆಗಿದೆ, ಎಲ್ಲ ಕಡೆ ಫುಲ್ ಚಿಂದೆಗೆ ಮಾಡ್ಯಾರೆ.
ಆ ಮೋಡ್ ನಿಮ್ಗೆ ಹಂಗೆ ಇನ್ನೂ ಎಷ್ಟು ಮೋಡ್ ಹಾಕಿರ್ತಾರೆ ಆ ಮೋಡ್ ಬಂದ್ಬಿಗೆ ನಿಮ್ಗೆ ಇನ್ನೊಂದು ಮೋಡ್ ಬರೋದು. ಮತ್ತು ಇದು ಬಂದುಬಿಟ್ಟು ಮೋಡ್ ಆಗಿ ಬರಲ್ಲ ಅಂತ ತಲೆ ಕೆಡಿಸ್ಕೊಬೇಡಿ, ಫುಲ್ ಲಾಸ್ಟಲ್ಲಿ ಬಂದಿರುತ್ತೆ ನೋಡಿ ಸ್ನೇಹಿತರೆ.
ಮತ್ತು ಇಮೋಜಿ ಕೂಡ ಹಾಕೋರೆ ನೋಡಿ, ಮೇಲ್ಗಡೆ ವಾಚು ಮತ್ತು ಫ್ಯೂಚರ್ ಲೈಟು ಏನೇನೋ ಒಂಥರ ಹಾಕೋರೆ, ಫುಲ್ ಚಿಂದೆ ಕ್ರಿಯೇಟ್ ಮಾಡಿದ್ದಾರೆ ಸ್ನೇಹಿತರೆ.
ಇಲ್ಲಿ ಬಂದಿದೆ ಸ್ನೇಹಿತರೆ, ಇಲ್ಲಿ ಬಂದಿದೆ.
ಇಲ್ಲಿಗೆ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಮತ್ತು ಯೂಸ್ ಮೇಲೆ ಕ್ಲಿಕ್ ಮಾಡಬೇಕು. ಬಸ್ ಬರಬೇಕಪ್ಪ ಅಂದರೆ ಯೂಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಎಸ್ ಅಂತ ಕ್ಲಿಕ್ ಮಾಡಿ.
ಮತ್ತು ಯಾವುದಾದ್ರೂ ಇನ್ನೂ ಏನಾದರೂ ತಪ್ಪ ವಿಡಿಯೋ ಆಗಿದ್ರೆ ಸಮೇತರೆ ಕಮೆಂಟ್ ಮಾಡಬೇಕು, ಮರಿಬೇಡ್ರಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇದು ಲಿವರಿ ಇರೋಂಗಿಲ್ಲ. ಲಿವರಿ ಇಲ್ಲಪ್ಪ ಅಂದರೆ ನಿಮಗೆ ಏನು ಟೆನ್ಷನ್ ಇಲ್ಲ. ಇಲ್ಲಿ ನೋಡಿ, ಮೂರನೇ ಆಪ್ಷನ್ ಇದೆ ನೋಡಿ ಇಲ್ಲಿ ಚಿತ್ರ ಥರ, ಚಿತ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಲಿವರಿ ಅಂತ ಬರುತ್ತೆ ನೋಡಿ, ಲಿವರಿ ಪ್ಲಸ್ ಅವ್ರ ಲಿವರಿ ಅಂತಿದೆ. ಅಲ್ಲಿ ಬಂದುಬಿಟ್ಟು ಡಿವೈಸ್ ಗ್ಯಾಲ್ರಿ, ಗ್ಯಾಲ್ರಿ ಓಪನ್ ಮಾಡಿದ ತಕ್ಷಣ ನೀವು ಡೌನ್ಲೋಡ್ ಮಾಡಿರ್ತಾರಲ್ಲ ಇವಾಗ ಅದು ಲಿವರಿನ, ಆ ಲಿವರಿ ತಂದುಬಿಟ್ಟು ಇದಕ್ಕೆ ಹಾಕಬೇಕಲ್ಲ. ಅದಕ್ಕೆ ಲಿವರಿ ನೋಡ್ರಿ ಇಲ್ಲಿ ಇರುತ್ತೆ ನೋಡಿ, ಈ ಲಿವರಿ ಇದೆ ಅದಕ್ಕೆ ಹಾಕಬೇಕು. ಸೊ ಇಲ್ಲಿ ಫಸ್ಟ್ ಲಿವರಿ ಏನು ಇರೋಂಗಿಲ್ಲ.
ಅದಕ್ಕೋಸ್ಕರ ಹೇಳ್ತಿರೋದು. ಫಸ್ಟಲ್ಲಿ ಎಲ್ಲ ಬಂದುಬಿಟ್ಟು ವೈಟ್ ಇರುತ್ತೆ. ವೈಟ್ ಅಂದರೆ ಏನು ಲಿವರಿ ಕೂಡ ಆ್ಯಡ್ ಇರಲ್ಲ, ಅದಕ್ಕೋಸ್ಕರ ಹೇಳುತ್ತಿರೋದು. ಇದ್ರ ಅರ್ಥ ಇದೆ ನೋಡಿ. ಲಿವರಿ ಹಾಕ್ಬೇಕಪ್ಪ ಅಂದರೆ ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕು, ಅಪ್ಲೈ ಬರುತ್ತೆ ನೋಡಿ. ಹದಿನೈದು ಯೂಸ್ ಮನಿ ಕೇಳುತ್ತೆ. ಯೂಸ್ ಮನಿ ಬೇಕಾದರೆ ಯೂಸ್ ಮನಿ ಯೂಸ್ ಮಾಡಬೇಕು, ಫ್ರೀ ಅಂದರೆ ಫ್ರೀ ಯೂಸ್ ಮಾಡಬೇಕು. ನಾನು ಇವಾಗ ಯೂಸ್ ಮನಿ ಯೂಸ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಇವಾಗ ಲಿವರಿ ಮೇಲೆ ಯೂಸ್ ಮನಿ ಹಾಕಿದ ತಕ್ಷಣ ಇವಾಗ ಈ ಥರ ಏನು ಬರುತ್ತೆ. ಬ್ಯಾಕ್ ಬನ್ನಿ, ಬ್ಯಾಕ್ ಬಂದುಬಿಟ್ಟು ಹಾಗೆ ಹೇಳ್ತೀನಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಇದೆ ನೋಡಿ ಸ್ನೇಹಿತರೆ. ಬ್ಯಾಕ್ ಬಂದ ತಕ್ಷಣ ಈ ಥರ ಬಸ್ ಇರುತ್ತೆ ನೋಡಿ. ಹಿಂಗಿದೆ ಬಸ್ಸು, ಫುಲ್ ಮಾಸ್ ಆಗಿದೆ ಲಿವರಿ ಕೂಡ ನೋಡಿ. ಇವಾಗ ನೀವು ಫ್ರೀ ಮೋಡ್ ಹತ್ರ ಕ್ಲಿಕ್ ಏನಾದರೂ ಒಂದು ಹಾಕಿಬಿಟ್ಟು ಏನಾದರೂ ನೀವು ಮ್ಯಾಪ್ನ ಸೆಲೆಕ್ಟ್ ಮಾಡಿಬಿಟ್ಟು ನೀವು ಆಡ್ಬೋದು. ಇವಾಗ ಇದನ್ನೆಲ್ಲ ಫಸ್ಟ್ ಗೇಮು ಎಂಜಾಯ್ ಮಾಡಿ ಸ್ನೇಹಿತರೆ. ಇವಾಗ ನಮ್ಮ ವಿಡಿಯೋನ ಇಲ್ಲಿ ಮುಗಿಸೋ ಟೈಮ್ ಬಂದುಬಿಡ್ತು. ನಾನು ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಮತ್ತು ಇದೇ ಥರ ನಿಮ್ಗೆ ಏನಾದರೂ ಬೇಕಪ್ಪ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ ಸ್ನೇಹಿತರೆ. ಮತ್ತು ಇದೇ ಥರ ಏನಾದರೂ ಮತ್ತೇನೋ ಬೇಕಪ್ಪ ಅಂದರೆ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿರಿ, ನಿಮಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಮತ್ತು ಈ ವಿಡಿಯೋ ಇದೆ ಮುಂದೆ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಬೇಕು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವಾಗ ಇಲ್ಲೇ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bye, take care.